ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವು ದೊರೆತನೆಂದರೆ ಸಕಲ ಶಾಸ್ತ್ರಗಳ ಸಾರವು ಭಕ್ತರಿಗೆ ಲೀಲೆಗಳ ರೂಪದಲ್ಲಿ ಅನುಭವವಾಗುವುದು ಸತ್ಯ ವಿಚಾರ ಸ್ನೇಹಿತರೆ. ಈ ಕಾಲದಲ್ಲಿ ಅಂತಹ ನಿಜವಾದ ಫಕೀರ ಬಲು ಅಪರೂಪ ಎಂದು ಶ್ರೀ ಸಾಯಿಯೇ ಹೇಳಿರೋರು. ನಮಗೆ ನಾವೇ ಆಗಲಿ ಆತ್ಮಜ್ಞಾನವಿಲ್ಲದವರೇ ಆಗಲಿ ಶಾಸ್ತ್ರವನ್ನು ಅಭ್ಯಾಸ ಮಾಡಲು ನಮಗೆಲ್ಲ ತಿಳಿದಿದೆ ಎಂದು ಗರ್ವಪಟ್ಟರೆ ನಾವು ಸದ್ಗುರುವನ್ನು ಆಶ್ರಯಿಸಲಿಕ್ಕೆ ಎಂದೂ ಸಾಧ್ಯವಾಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಾನು ಬಾಬಾರವರನ್ನು ಪೂಜಿಸಲಿಕ್ಕೆ ಆರಾಧಿಸಲಿಕ್ಕೆ ಶುರು ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಬಾಬಾ ಅದು ಎಷ್ಟು ಸಾರಿ ಕನಸಿನಲ್ಲಿ ಬಂದಿದ್ದಾರೋ ನನಗೇ ಅರಿವಿಲ್ಲ ಸ್ನೇಹಿತರೆ. ಆ ರೀತಿ ನನಗೆ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನನ್ನ ಜೀವನಕ್ಕೆ ಅವರು ನೀಡ್ತಾ ಇರೋದ್ರಿಂದಲೇ ನಾನು ಇವತ್ತು ಈ ಉನ್ನತಿಯ ಜೀವನವನ್ನು ಅನುಭವಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನು ಯಾವಾಗೆಲ್ಲ ಬಾಬಾರವರನ್ನು ಪೂಜಿಸ್ತೀನೋ ಆ ಸಮಯದಲ್ಲಿ ನನ್ನ ಪ್ರಶ್ನೆಗಳಿಗೆ ಅವರು ಹೂವಿನ ಪ್ರಸಾದದ ಮೂಲಕ ಮಾತಾಡ್ತಾರೆ ಸ್ನೇಹಿತರೆ. ಅಂದರೆ ನನಗೆ ಯಾವುದೋ ಒಂದು ವಿಚಾರದಲ್ಲಿ ಕನ್ಫ್ಯೂಸ್ ಇದೆ, ಅದನ್ನು ಆಯ್ಕೆ ಮಾಡ್ಕೋಬೇಕೋ ಬೇಡ ಅಂತ ಹೇಳಿ ನನಗೆ ಮನಸ್ಸಿಗೆ ತುಂಬ ಒತ್ತಡ ಆಗಿ ಕಿರಿಕಿರಿ ಆದಾಗ ನಾನು ಆ ಪ್ರಶ್ನೆಯನ್ನು ನಿಸ್ಸಂಕೋಚವಾಗಿ ಸಂದೇಹವಿಲ್ಲದೆ ಬಾಬಾರವರ ಪಾದಗಳಿಗೆ ಅರ್ಪಿಸ್ತೀನಿ. ಬೇಗನೆ ಎದ್ದು ಸ್ನಾನ ಮಾಡಿ ಆ ಉದ್ದೇಶವನ್ನೇ ಕುರಿತು ಬಾಬಾರವರ ಹತ್ರ ಪ್ರಸ್ತಾಪ ಮಾಡ್ತೀನಿ ಕುಳಿತುಕೊಂಡು. ಬಾಬಾ, ಇವತ್ತು ನಾನು ಒಂದು ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೀನಿ, ಅದು ನನಗೆ ಸರಿ ಇದೆಯಾ? ನಾನು ಮಾಡಿದರೆ ಅದರಲ್ಲಿ ಒಳಿತನ ಕಾಣ್ತೀನಾ? ಅದು ನನಗೆ ಸರಿಯಾದದ್ದ? ನೀವೇ ನನಗೆ ತಿಳಿಸ್ಬೇಕು. ಯಾಕಂದರೆ ನಾನು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾರನ್ನೇ ಕೇಳಿ ಈ ವಿಚಾರದ ಬಗ್ಗೆ ನಿಮ್ಮಷ್ಟು ಸ್ಪಷ್ಟವಾಗಿ ನನಗೆ ಹೇಳಲಿಕ್ಕೆ ಯಾರೂ ಸಾಧ್ಯ ಇಲ್ಲ. ಹಾಗಾಗಿ ನೀವೇ ನನಗೆ ಎಲ್ಲ ಆಗಿದ್ದೀರಾ ಆದಮೇಲೆ ನಾನು ಎಲ್ಲ ವಿಚಾರಗಳನ್ನು ನಿಮ್ಮ ಹತ್ರ ಮಾತುಕತೆ ಮಾಡ್ತೀನಿ. ಯಾಕಂದರೆ ನಾನು ಬಾಬಾರವರ ಹತ್ರ ಅನೇಕ ರೀತಿಯಲ್ಲಿ ಮಾತಾಡ್ತೀನಿ ಸ್ನೇಹಿತರೆ. ಅಂದರೆ ನನಗೆ ಅತ್ಯಂತ ದುಃಖವಾದಾಗ ಕೂಡ ನಾನು ಅವರೆದುರಿಗೆ ನಿಂತಳೋದು, ಹಾಗೆ ನನಗೆ ಅತ್ಯಂತ ಸಂತೋಷವಾದಾಗೂ ಕೂಡ ನಾನು ಮೊದಲು ನೆನೆಸ್ಕೊಳ್ಳೋದು ಅವರನ್ನೇ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು ಸ್ನೇಹಿತರೆ. ಹಾಗಾಗಿ ನನಗೆ ಅವ್ರು ಏನೆಲ್ಲ ಕೊಟ್ಟಿದ್ದಾರೋ ಜೀವನದಲ್ಲಿ ಅದು ಒಳ್ಳೆಯದಕ್ಕಾಗಿ ಕೊಟ್ಟಿದ್ದಾರೆ ಅಂತಲೇ ನಾನು ಇವತ್ತಿಗೂ ಈ ಕ್ಷಣಕ್ಕೂ ಕೂಡ ನಂಬ್ತೀನಿ ಸ್ನೇಹಿತರೆ. ಹಾಗಾಗಿ ನನ್ನ ನನ್ನ ಜೀವನದಲ್ಲಿ ನಾನು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಹಾಯ ಆಗಿದೆ. ಅದನ್ನು ನಾನು ಮೊದಲಿಂದಲೂ ನಂಬಿ ಪರಿಪಾಲಿಸ್ತಾ ಬಂದಿದ್ದೀನಿ. ಅದಕ್ಕಾಗಿ ನಾನು ಇಂದಿಗೂ ಕೂಡ ಅವ್ರ ಜೊತೆಗೆ ಮಾತಾಡ್ತಾನೆ ಇರ್ತೀನಿ ಸ್ನೇಹಿತರೆ. ತಕ್ಕ ಹಾಗೆ ಬಾಬಾರವರು ಸ್ಪಂದಿಸ್ತಾನೆ ಇರ್ತಾರೆ. ಅದೇ ರೀತಿ ನಾನು ಯಾವುದಾದ್ರೂ ಒಂದು ಕೆಲಸವಾಗಿರ್ಬೋದು, ಯಾವುದಾದ್ರೂ ಒಂದು ಯಾವುದಾದ್ರೂ ಒಂದು ವಿಚಾರದ ವಿಷಯವಾಗಿ ನಾನು ಏನಾದರೂ ತೀರ್ಮಾನ ತಗೊಳ್ಳಿಕ್ಕೆ ನನ್ನಿಂದ ಆಗಲಿಲ್ಲ ಅಂದಾಗ ನಾನು ಪ್ರತಿಯೊಂದು ವಿಚಾರವನ್ನು ಬಾಬಾರವರ ಪಾದಗಳಿಗೆ ಅರ್ಪಿಸ್ಬಿಡ್ತೀನಿ. ಪ್ರಸಾದವನ್ನು ಕೇಳಬೇಕಾದ್ರೆ ನನಗೆ ಅರ್ಥ ಆಗೋ ರೀತಿಯಲ್ಲಿ ಕೇಳ್ತೀನಿ ಸ್ನೇಹಿತರೆ. ನನಗೆ ಇವತ್ತು ನಾನಿವತ್ತು ಹೋಗ್ತಾ ಇದ್ದೀನಲ್ಲ ಆ ಕೆಲಸದಲ್ಲಿ ನನಗೆ ಜಯ ಸಿಗುತ್ತೆ, ಒಳ್ಳೆಯದಾಗುತ್ತೆ, ಹೋಗ್ಬಾ, ಆಶೀರ್ವಾದ ಇದೆ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಅಂದರೆ ನನಗೆ ಬಲಗಡೆಯಿಂದ ಆಶೀರ್ವಾದ ಮಾಡು, ಬೇಡ ಮಗಳೇ ನೀನು ಹೋಗೋದು ಬೇಡ, ಆದರೆ ವಿಚಾರದಲ್ಲಿ ನಿನಗೆ ತೊಂದರೆ ಆಗುತ್ತೆ, ಮೋಸ ಆಗುತ್ತೆ ಅನ್ನೋದಾದರೆ ನನಗೆ ಇಲ್ಲೇ ನೀವು ಆ ವಿಚಾರವನ್ನು ತಿಳಿಸ್ಬಿಟ್ರೆ ನಾನು ಮನೆ ನಾನು ಹೊಸಲಿಂದ ಕೂಡ ದಾಟಿ ಹೊರಗೆ ಹೋಗಲ್ಲ ಆ ವಿಚಾರದ ಬಗ್ಗೆ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನೊಂದು ಕರ್ಪೂರ ಬೆಳಗಬೇಕಾದ್ರೆ ನನಗೆ ಬಲಗಡೆಯಿಂದ ಅವ್ರ ಆಶೀರ್ವಾದ ಮಾಡಿದರೆ ಯಾರು ಏನೇ ಹೇಳಿದ್ರು ಪರವಾಗಿಲ್ಲ, ನಾನು ನಿಲ್ಲಲ್ಲ, ಹೋಗ್ತೀನಿ.
ಅದೇ ಅವರು ಎಡಗಡೆಯಿಂದ ಆಶೀರ್ವಾದ ಮಾಡಿದರು ಅಂದರೆ ಅಭಯ ಆದರು ಅಂದರೆ ಅಭಯ ಕೊಡುತ್ತೆ ನಿಜ ಆ ಎಡಗಡೆ ಪ್ರಸಾದ. ಆದರೆ ನಾವು ಆ ಪರಿಸ್ಥಿತಿಯ ಸಂದರ್ಭಕ್ಕೆ ಯಾವ ರೀತಿ ಪ್ರಸಾದವನ್ನು ಕೇಳಿರ್ತೀವಲ್ಲ ಅದಕ್ಕೆ ತಕ್ಕ ಉತ್ತರವನ್ನೇ ಅವ್ರು ಕೊಟ್ಟಿರ್ತಾರೆ. ಹಾಗಾಗಿ ಅವ್ರು ಬೇಡ ಅಂತ ನನಗೆ ಎಡಗಡೆ ಪ್ರಸಾದವನ್ನು ಕೊಟ್ಟರು ಅಂದರೆ ನಾನು ಖಂಡಿತವಾಗಿಯೂ ಒಂದು ಹೆಜ್ಜೆ ಕೂಡ ಆ ವಿಚಾರದಲ್ಲಿ ಮುಂದುವರಿಯಲ್ಲ ಸ್ನೇಹಿತರೆ. ಆ ಕ್ಷಣ ಆ ವಿಚಾರ ಎಂಥದ್ದೇ ಇರಲಿ, ಎಷ್ಟೇ ಲಾಭದಾಯಕವಾಗಿರಲಿ, ಅದು ಎಂತಹ ಮಹತ್ತರವಾದ ವಿಚಾರವಾಗಲಿ, ಅದನ್ನು ನಾನು ಅಲ್ಲಿಗೆ ಕೈ ಬಿಟ್ಬಿಡ್ತೀನಿ. ಆ ವಿಚಾರ ಏನಾಯಿತು ಎತ್ತ ಅಂತ ನನಗೇನೂ ಗೊತ್ತಾಗಲ್ಲ. ಆದರೆ ಅದೇ ವಿಚಾರ ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಯಾರ್ದೋ ಮೂಲಕ ನಮ್ಮ ಮನೆಗೆ ಬರುತ್ತೆ ವಿಚಾರ. ಹೇಗೆ ಬರುತ್ತೆ ಅಂದರೆ, ನೀವೊಂದು ಕೆಲಸ ಮಾಡಬೇಕು ಅಂತ ಹೊರಟಿದ್ರಲ್ಲ, ಆ ಕೆಲಸದಲ್ಲಿ ಮೋಸ ಇತ್ತಂತೆ, ಇಲ್ಲ ಆ ವ್ಯಕ್ತಿ ಸರಿ ಇಲ್ಲ ಅಂತೆ, ಹೀಗೆ ಏನೋ ಒಂದು ವಿಚಾರ ಬಂದು ನನ್ನ ಕಿವಿಗೆ ಮುಟ್ಟಿಸ್ಬಿಡ್ತಾರೆ ಸ್ನೇಹಿತರೆ. ಇದೇ ರೀತಿಯ ಅವಿನಾಭಾವ ಸಂಬಂಧವನ್ನು ನಾನು ಬಾಬಾರವರ ಹತ್ರ ಹೊಂದಿದ್ದೀನಿ ಸ್ನೇಹಿತರೆ. ಯಾರು ಇದನ್ನು ನಂಬಲಿ ಬಿಡಲಿ ನನಗೆ ಗೊತ್ತಿಲ್ಲ, ಯಾಕಂದರೆ ಆದರೆ ನಾನು ಮಾತ್ರ ಬಾಬಾರವರ ಹತ್ರ ಈ ರೀತಿ ಪ್ರತಿನಿತ್ಯ ಮಾತಾಡ್ತೀನಿ ಸ್ನೇಹಿತರೆ. ರಾತ್ರಿ ಮಲಗಬೇಕಾದ್ರೂ ಕೂಡ ಆದರೂ ಕೂಡ ಅವರನ್ನು ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ದಿನ ಎಲ್ಲ ಸರಿ ಮಾಡಿದ್ದಕ್ಕೆ ಕೃತಜ್ಞತೆಗಳು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು, ನಾಳೆನೂ ನೀನು ನನ್ನ ಜೊತೆಗಿರಬೇಕು, ಎಲ್ಲ ಒಳಿತನ್ನೇ ಮಾಡಿಸ್ಬೇಕು ನನ್ನಿಂದ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಹಾಗೆ ಈಗ ಹೇಗೆ ನನ್ನ ಜೊತೆಗೆ ನೀವು ಯಾವಾಗಲೂ ಇದ್ದೀರೋ ಹಾಗೆ ನನ್ನ ಕೊನೆ ಉಸಿರಿರೋವರೆಗೂ ನೀವು ನನ್ನ ಜೊತೆಗೆ ಜನ್ಮ ಜನ್ಮಗಳವರೆಗೂ ನನ್ನ ಜೊತೆಗೆ ಇರಲೇಬೇಕು, ನನಗೆ ಮಾರ್ಗದರ್ಶನ ಮಾಡಬೇಕು. ಹಾಗೆ ನನ್ನ ಮಕ್ಕಳು ನನ್ನಿಂದ ದೂರ ಇದ್ದಾರೆ ಓದಲಿಕ್ಕೆ, ಅವರಿಗೆ ರಕ್ಷಣೆಯಾಗಿ ನಿಲ್ಲಬೇಕು, ಅವರಿಂದ ಯಾವುದೇ ರೀತಿ ತಪ್ಪುಗಳಾಗಬಾರ್ದು, ಹಾಗೆ ಅವರಿಗೂ ಕೂಡ ಯಾರು ಏನು ಸಮಸ್ಯೆಗಳನ್ನು ಉಂಟು ಮಾಡಬಾರ್ದು, ಆ ರೀತಿ ನೀನು ರಕ್ಷಣೆಯಾಗಿ ನಿಲ್ಲಬೇಕು ಅಂತಲೇ ನಾನು ಪ್ರಾರ್ಥನೆ ಮಾಡಿಕೊಂಡೆ ಮಲಗೋದು ಸ್ನೇಹಿತರೆ. ದಿನನಿತ್ಯ ಬೆಳಗ್ಗೆ ಎದ್ದಾಗಲಷ್ಟು ಮಲಗಿದಾಗಷ್ಟು ಅದೇ ಥರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ನಾನು ಬೇರೆಯವರ ವಿಚಾರದಲ್ಲೂ ಪ್ರಾರ್ಥನೆಯನ್ನು ಮಾಡ್ತೀನಿ ಸ್ನೇಹಿತರೆ. ಅಂದರೆ ಸ್ನೇಹಿತರೆ ಅಂದರೆ ನಾನು ಎಲ್ಲೋ ಯಾವುದೋ ವಿಚಾರಕ್ಕೆ ಹೊರಗಡೆ ಹೋಗಿದ್ದೆ ಅಂದರೆ ಅಲ್ಲಿ ಯಾರಾದರೂ ತಮ್ಮ ನೋವನ್ನು ನನ್ನ ಹತ್ರ ಹೇಳ್ಕೊಂಡಿದ್ದು ಅಂದರೆ ಅದ್ರ ಬಗ್ಗೆ ಕೂಡ ನಾನು ಮಾರನೇ ದಿವಸ ಪೂಜೆ ಮಾಡಬೇಕಾದ್ರೆ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನನಗೆ ನಿನ್ನೆ ಇಂಥವ್ರು ಸಿಕ್ಕಿದ್ರು, ಅವ್ರು ತುಂಬ ದುಃಖದಲ್ಲಿದ್ದರು, ಅವ್ರಿಗೆ ತುಂಬ ಕಷ್ಟ ಇದೆ, ಅವ್ರ ಸಮಸ್ಯೆಗೆ ಏನಾದರೂ ಪರಿಹಾರ ಕೊಡು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ಅಭ್ಯಾಸ ನಾನು ಯಾವಾಗಲೂ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪ್ರಾಣಿಗೆ ನೋವಾಗಿದೆ, ಅದು ಕೂಡ ವಿಲವಿಲ ಒದ್ದಾಡ್ತಾ ಇದೆ ಅಂದರೆ ನನ್ನಿಂದ ಒದ್ದಾಡ್ತಾ ಇದೆ ಅಂದಾಗ ನನ್ನಿಂದ ಅದಕ್ಕೆ ಏನೂ ಸಹಾಯ ಮಾಡೋಕ್ಕಾಗ್ದಿದ್ರೂ ಪರವಾಗಿಲ್ಲ, ನಾನು ಬಾಬಾನಲ್ಲಿ ಆ ಕ್ಷಣನೇ ಪ್ರಾರ್ಥನೆ ಮಾಡ್ತೀನಿ, ಅದಕ್ಕೆ ಒಳ್ಳೇದು ಮಾಡಪ್ಪ ಬಾಬಾ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡೋದು ಸ್ನೇಹಿತರೆ. ಅದೇ ರೀತಿ ಬಾಬಾರವರು ಒಮ್ಮೆ ಹೋಳಿಗೆ ತಿನ್ನಬೇಕು ಅಂತ ಹೇಳಿ ಯಾರಿಗೋ ಹೇಳ್ತಾರೆ. ಆಗ ಅವನು ಹೋಗಿ ಬೇಗ ಬೇಗ ಬಾಬಾರವ್ರಿಗೋಸ್ಕರ ಹೋಳಿಗೆ ಮಾಡ್ಕೊಂಬರ್ತಾನೆ. ಹೋಳಿಗೆ ಮಾಡ್ಕೊಂಡು ಬಂದು ಬಾಬಾರವರೆದುರಿಗೆ ತಂದಿಡ್ತಾನೆ. ಬಾಬಾರವರು ಅದನ್ನು ತಿನ್ನೋದಕ್ಕಿಂತ ಮೊದಲೇ ಅದಕ್ಕೆ ಇರುವೆಗಳು ಮುತ್ಕೊಂಡು ಬಿಡ್ತವೆ, ಹಾಗೆ ನೊಣಗಳು ಮುತ್ಕೊಂಡು ಬಿಡ್ತವೆ ಸ್ನೇಹಿತರೆ. ಆಗ ಬಾಬಾರವರು ಅವನಿಗೆ ಏನು ಹೇಳ್ತಾರೆ, ನಾನು ಈ ಪ್ರಸಾದವನ್ನು ಸ್ವೀಕರಿಸಿದ್ದೀನಿ, ತಗೊಂಡು ಹೋಗು ಅಂತ ಹೇಳ್ತಾರೆ ಸ್ನೇಹಿತರೆ. ಆದರೆ ಬಾ ಆದರೆ ಆ ವ್ಯಕ್ತಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಆ ಬಾಬಾ, ನಾನು ಅಷ್ಟು ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದೀನಿ, ನೀವು ತಿನ್ನಲ್ಲ ಅಂತ ಇದ್ದರೆ ಹಾಗಾಗಿ ನಾನು ಇವತ್ತೇನು ಊಟ ಮಾಡಲ್ಲ ಅಂತೇಳಿ ಹಾಗೆ ಹೋಗಿ ಸಿಟ್ಟು ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾನೆ ಸ್ನೇಹಿತರೆ. ಆದರೆ ಬಾಬಾರವರು ನಿಧಾನಕ್ಕೆ ಅವರ ಸಮಸ್ತ ಜೀವಿಗಳಲ್ಲೂ ನಾನೇ ವ್ಯಾಪಿಸಿದ್ದೀನಿ, ನಾನು ಕೈ ಹಾಕೋದಕ್ಕಿಂತ ಮೊದಲು ಆ ಇರುವೆಗಳು ಬಂದು ಮುತ್ತಿದ್ವು ಅಂದರೆ ಆ ಇರುವೆಗಳಲ್ಲಿ ನಾನೇ ಇದ್ದೀನಿ ತಾನೇ, ಸಮಸ್ತ ಜೀವಿಗಳಿಗೆ ಸೃಷ್ಟಿಕರ್ತ ನಾನೇ ಆಗಿದ್ದೀನಲ್ಲ, ಸರ್ವವ್ಯಾಪಿಯೂ ನಾನೇ ಆಗಿದ್ದೀನಲ್ಲ, ಹಾಗಾಗಿ ಆ ಇರುವೆಗಳು ತಿಂದ್ರೇನು ನಾನು ತಿಂದ್ರೇನು ಎರಡು ಒಂದೇ, ಒಟ್ಟು ನೀನು ನನಗಾಗಿ ಪ್ರಸಾದವನ್ನು ಇಟ್ಟಿದ್ದೆ, ಆ ಪ್ರಸಾದವನ್ನು ಇರುವೆಗಳು ತಿಂತಾ ಇದ್ದಾವೆ ಅಂದರೆ ಅವುಗಳಲ್ಲಿ ವಾಸವಾಗಿರುವ ನಾನು, ಅವುಗಳ ಆತ್ಮದಲ್ಲಿ ವಾಸವಾಗಿರುವ ನಾನೇ ತಿಂದಂಗ ಅಲ್ವಾ ಅಂತ ಹೇಳಿ ಆ ಬಾಬಾರವರು ಅವನಿಗೆ ಸಮಾಧಾನ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಅವನು ಅದಕ್ಕೆ ಒಪ್ಕೊಳ್ಳಲ್ಲ. ಏನಂತಾನೆ, ಹಾಗಾದರೆ ನೀವು ಆ ಇರುವೆಗಳಲ್ಲೂ ಈ ಜೀವಿಗಳಲ್ಲೂ ವಾಸವಾಗಿದ್ದೀರಿ ಅಂದರೆ ನನಗೇನಾದರೂ ಒಂದು ಸತ್ಯ ದರ್ಶನವನ್ನು ಮಾಡಬೇಕು ಅಂತ ಕೇಳ್ತಾನೆ ಸ್ನೇಹಿತರೆ. ಆಗ ಬಾಬಾರವರು ಇರುವೆಯ ಆತ್ಮದಲ್ಲಿ ನಾನು ಹೇಗಿದ್ದೀನಿ ಅಂತ ಹೇಳಿ ಅದೇ ಭಂಗಿಯಲ್ಲಿ ರೂಪ ತಾಳಿ ಅವನಿಗೆ ಸತ್ಯ ದರ್ಶನವನ್ನು ಕೊಡ್ತಾರಂತೆ ಸ್ನೇಹಿತರೆ. ಅವನು ಪರಿಪೂರ್ಣವಾಗಿ ಬಾಬಾರವರ ಪಾದಗಳಿಗೆ ಶರಣಾಗಿ ಕ್ಷಮೆಯನ್ನು ಯಾಚಿಸಿ, ಇನ್ನೆಂದಿಗೂ ನಾನು ನಿಮ್ಮ ಬಗ್ಗೆ ಅನುಮಾನವನ್ನು ಪಡೋದಿಲ್ಲ ಅಂತೇಳಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅಂದಿನಿಂದ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಬಾಬಾ ಇದ್ದಾರೆ ಅಂತಲೇ ಅವನು ಸೇವೆ ಮಾಡಲಿಕ್ಕೆ ನಿಲ್ತಾನಂತೆ ಸ್ನೇಹಿತರೆ. ಹಾಗೆ ಇನ್ನೊಂದು ಸರಿ ಏನಾಗುತ್ತೆ ಅಂದರೆ, ಶಿರಡಿಯಲ್ಲಿ ಒಂದು ಹೋರಿಯನ್ನು ಅಂದರೆ ಗೂಳಿಯನ್ನು ಬಿಟ್ಟಿರ್ತಾರಂತೆ ಸ್ನೇಹಿತರೆ. ದೇವರ ಹೆಸರಲ್ಲಿ ಬಿಟ್ಟಿರ್ತಾರಂತೆ, ಈಶ್ವರನ ಹೆಸರಲ್ಲಿ ಬಿಟ್ಟಿರ್ತಾರಂತೆ. ಆಗ ಆಗ ಆ ಗೂಳಿ ಏನು ಮಾಡ್ತಾ ಇರತ್ತಂದರೆ ಎಲ್ಲರ ಹೊಲದಲ್ಲೂ ನುಗ್ಗಿ ಹಾಳು ಮಾಡ್ತಾ ಇರತ್ತಂತೆ, ತಿಂತಾ ಇರತ್ತಂತೆ. ಆದರೂ ಕೂಡ ಎಲ್ಲರೂ ದೇವ್ರಿಗೆ ಬಿಟ್ಟಿದ್ದು ಅಂತೇಳಿ ಎಲ್ಲರೂ ಕೂಡ ಸಹನೆಯಿಂದ ಸಹಿಸ್ತಾ ಇರ್ತಾರಂತೆ. ಆಗ ಊರಿನವರೆಲ್ಲ ಸೇರಿ ಒಂದು ಒಂದು ಆಲೋಚನೆಗೆ ಬರ್ತಾರಂತೆ. ಏನಪ್ಪ ಅಂದರೆ, ಈ ಗೂಳಿಯನ್ನು ನಾ ಈ ಗೂಳಿಯನ್ನು ಒಬ್ಬರಿಗೆ ಸಾಕ್ಲಿಕ್ಕೆ ಕೊಡೋಣ, ಅವ್ರ ಮನೇಲಿ ಇರಲಿ ಅದು, ನಾವೆಲ್ಲರೂ ಸೇರಿ ಅದಕ್ಕೆ ಇಷ್ಟು ಅಂತ ಖರ್ಚು ಕೊಡೋಣ ಅಂತೇಳಿ ಮಾತಾಡ್ಕೊಳ್ತಾರಂತೆ. ಅದೇ ರೀತಿ ಒಬ್ಬ ಮಾರ್ವಾಡಿ ಮನೆಗೆ ಅದನ್ನು ತಗೊಂಡೋಗಿ ಬಿಡ್ತಾರಂತೆ. ನೀನು ನೋಡ್ಕೊ, ಇದಕ್ಕೆ ಎಷ್ಟು ಖರ್ಚು ಬರುತ್ತಲ್ಲ ನಾವು ಅದನ್ನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳ್ತಾರಂತೆ. ಅದಕ್ಕೆ ಅವನು ಆಯಿತು ಅಂತ ಹೇಳಿರ್ತಾನಂತೆ ಸ್ನೇಹಿತರೆ. ಆದರೆ ಅದೇ ದಿನ ರಾತ್ರಿ ಏನು ಅವ್ರು ಬಿಟ್ಟು ಬಂದಿರ್ತಾರಲ್ಲ ಅಷ್ಟೂ ಜನರ ಕನಸಲ್ಲಿ ಬಾಬಾರವರು ಹೋಗಿ, ನೀನು ಆ ಮಾರ್ವಾಡಿ ಕೈಯಲ್ಲಿ ನನ್ನನ್ನು ನಂಬಿಕೆ ಇಟ್ಟು ಒಪ್ಪಿಸಿ ಬಂದೆ, ಆದರೆ ಅವನು ನನ್ನನ್ನು ಈ ಕಸಾಯಿ ಅಂಗಡಿಯವನಿಗೆ ಮಾರಿದ್ದಾನೆ, ನೀನು ಬಂದು ನನ್ನನ್ನು ಬಿಡಿಸ್ಕೊಂಡು ಹೋಗು, ನೀನು ಬಂದು ನನ್ನನ್ನು ಬಿಡಿಸ್ಕೊಂಡು ಹೋಗು ಅಂತ ಅವತ್ತು ಒಂದು ದಿನ ರಾತ್ರಿನೇ ಎಲ್ಲರ ಕನಸಲ್ಲೂ ಯಾರ್ಯಾರು ಹೋಗಿ ಬಿಟ್ಟು ಬಂದಿರ್ತಾರಲ್ಲ ಎಲ್ಲರಿಗೂ ಒಂದೇ ರೀತಿ ಕನಸು ಬಿದ್ದಿರುತ್ತಂತೆ ಸ್ನೇಹಿತರೆ. ಎಲ್ಲೋ ಬೆಳಗ್ಗೆ ಎದ್ದ ತಕ್ಷಣ ಒಬ್ರಿಗೊಬ್ರು ಈ ವಿಚಾರವನ್ನು ಮಾತಾಡ್ಕೊಂಡಾಗ ನನಗೂ ಇದೇ ರೀತಿ ಅನುಭವ ಆಗಿದೆ, ನನಗೂ ಇದೇ ರೀತಿ ಅನುಭವ ಆಗಿದೆ, ಬಾಬಾರವರು ನನ್ನ ಕನಸಲ್ಲಿ ಬಂದು ಈ ರೀತಿ ಹೇಳಿದ್ದಾರೆ ಅಂತ ಹೇಳಿ ಅವರೆಲ್ಲ ಅಂದ್ಕೊಂಡು ಹೋಗಿ ನೋಡಿ ಬಂದ್ಬಿಡೋಣ ಅಂತ ಹೇಳಿ ಎಲ್ಲರೂ ಒಟ್ಟಾಗಿ ಹೋದಾಗ ಅವನು ನಿಜವಾಗ್ಲೂ ಅವ್ರು ಏನು ಬಾಬಾರವರು ರಾತ್ರಿ ಬಂದು ಕನಸಲ್ಲಿ ಆ ಊರಿನ ಹೆಸರೇಳಿ ಆ ಕಸಾಯಿ ಅಂಗಡಿಗೆ ಏನು ಮಾರಿರ್ತಾರಲ್ಲ ಆ ವಿಳಾಸವನ್ನು ನಾವೇನು ಕನಸಲ್ಲಿ ತಿಳಿಸಿರ್ತಾರಲ್ಲ ಆ ವಿಳಾಸಕ್ಕೆ ಹೋಗಿ ನೋಡಿದಾಗ ಆ ದೇವರಿಗೆ ಸಮರ್ಪಣೆ ಮಾಡಿ ಬಿಟ್ಟಿರ್ತಾರಲ್ಲ ಆ ಹೋರಿಯನ್ನು ಕಸಾಯಿ ಅಂಗಡಿಯವನಿಗೆ ಹದಿನಾಲ್ಕು ರೂಪಾಯಿಗೆ ಆ ಮಾರ್ವಾಡಿ ಮಾರಿರ್ತಾನಂತೆ ಸ್ನೇಹಿತರೆ. ಆಗ ಅವರೆಲ್ಲರೂ ಅಲ್ಲಿಂದ ಹೋರಿಯನ್ನು ಅವ್ರ ಹತ್ರ ಬಿಡಿಸ್ಕೊಂಡು ಬಂದು ಶಿರಡಿಗೆ ಬಂದ ಮೇಲೆ ಆ ಮಾರ್ವಾಡಿಗೆ ತಕ್ಕ ಶಿಕ್ಷೆಯನ್ನು ಮಾಡ್ತಾರಂತೆ ಸ್ನೇಹಿತರೆ. ಅಲ್ಲಿಗೆ ಈ ವಿಚಾರ ಏನಪ್ಪ ಅಂದರೆ, ನಾವು ಭಗವಂತನ ಹೆಸರಲ್ಲಿ ಏನೋ ಒಂದು ಸಮರ್ಪಣೆ ಮಾಡ್ತೀವಿ ಅಂದಾಗ ಅದರಲ್ಲಿ ಭಗವಂತನೇ ನೆಲೆಯಾಗಿರ್ತಾನೆ ಅಂತಲೇ ಅರ್ಥ ಸ್ನೇಹಿತರೆ. ಹಾಗಾಗಿ ಕನಸುಗಳು ಇದಾವಲ್ಲ, ಕನಸುಗಳು ಎಲ್ಲವೂ ಸುಳ್ಳಲ್ಲ. ಎಲ್ಲರೂ ಹೇಳ್ತಾರೆ ಒಮ್ಮೊಮ್ಮೆ ಪಿತ್ತಕ್ಕೆ ಕನಸು ಬೀಳತ್ತೆ ಅಂತೇಳಿ. ಖಂಡಿತ ಬಾಬಾರವರು ಕನಸಲ್ಲಿ ಬಂದರೆ ಅದು ಬಹಳ ಒಳ್ಳೆಯದು ಸ್ನೇಹಿತರೆ. ಅಂದರೆ ಮುಂದೆ ನಮಗೆ ಒಳಿತೆ, ಭವಿಷ್ಯದಲ್ಲಿ ಒಳ್ಳೆಯದಿದೆ ಅನ್ನೋ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಗುರು ಅವರು, ಗುರುವು ಅಂದರೆ ಅರಿವು, ಅರಿ ನಮ್ಮ ಅರಿವೇ ನಮ್ಮ ಕನಸಿನಲ್ಲಿ ಬಂದಿದೆ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಮುನ್ನಡೆ ಆಗತ್ತೆ ಅನ್ನೋ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಎಲ್ಲದರಲ್ಲೂ ನಮಗೆ ಗುರುವಿನ ಮಾರ್ಗದರ್ಶನ ಸಹಾಯ ಸಿಗುತ್ತೆ ಅನ್ನೋ ಅನ್ನುವ ಸೂಚನೆ ಆಗಿದೆ ಸ್ನೇಹಿತರೆ. ಆಗ ಬಾಬಾರವರು ಕನಸಿನಲ್ಲಿ ಬಂದರೆ ತುಂಬ ಒಳ್ಳೆಯ ಶುಭ ಸಂಕೇತ ಅಂತಲೇ ಹೇಳ್ಬೋದು. ಹಾಗೆ ಗುರುವಾರದ ದಿನವೇ ಆಗಿರ್ಬೋದು, ಇಲ್ಲ ನಮ್ಮ ಮನೆಗೆ ಯಾವುದಾದ್ರೂ ದಿನದಲ್ಲಿ ಯಾವುದಾದ್ರೂ ಪ್ರಾಣಿ ಪಕ್ಷಿ ಬಂದಿದೆ ಅಂದರೆ ಖಂಡಿತವಾಗಿ ಅದಕ್ಕೆ ಒಂದು ಸ್ವಲ್ಪ ಕಾಳನ್ನು ಹಾಕಿದ್ದೀವಿ ಪಕ್ಷಿಗಳಿಗೆ ಅಂದರೆ ಅದೊಂದೆರಡು ಕಾಳು ತಿಂದೋಯ್ತು ಅಂದರೆ ಅಲ್ಲಿಗೆ ಅದು ಬಾಬಾರವರಿಗೆ ಸಮರ್ಪಣೆ ಆಯಿತು ಅಂತಲೇ ತಿಳ್ಕೊಬೇಕು ಸ್ನೇಹಿತರೆ. ಯಾಕಂದರೆ ಬಾಬಾರವರು ಹೇಳಿರೋದು ಹಾಗೆ, ಜಲ ಚರ ಪಕ್ಷಿ ಎಲ್ಲದರಲ್ಲೂ ನನ್ನ ವಾಸವಿದೆ, ನೀನು ಯಾರಿಗೇ ಆಗಲಿ ಒಂದು ತುತ್ತು ಅನ್ನವನ್ನು ಕೊಟ್ಟೆ ಅಂದರೆ ಅದು ಬಂದು ನನಗೇ ಸೇರುತ್ತೆ ಅಂತಲೇ ಬಾಬಾರವರೇ ಹೇಳಿದ್ದಾರೆ. ಹಾಗಾಗಿ ನಾಯಿ ಬಂತು ಅಂದರೆ ಅದಕ್ಕೊಂದು ಚಪಾತಿನೋ ಏನೋ ಹಾಕಿದ್ರಿ ಅಂದರೆ ಅದು ತಿಂತು ಅಂದರೆ ಅದು ಹೌದು ಅಂದರೆ ಅದು ಬಾಬಾರವರಿಗೆ ಸೇರುತ್ತೆ. ಒಂದು ಹಸುವಿಗೆ ಒಂದು ಪದಾರ್ಥವನ್ನು ತಿನ್ನಿಸಿದ್ರು ಕೂಡ ಅದು ಬಾಬಾರವರಿಗೆ ಸೇರುತ್ತೆ. ಹಾಗೆಯೇ ಈ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಹಸುವಿಗಾಗಿರ್ಬೋದು, ನಾವು ಪ್ರತಿ ಗುರುವಾರ ಏನಾದರೂ ಒಂದು ಚಪಾತಿ ಬೆಲ್ಲವನ್ನು ಕೊಡ್ರಿ ಅಂತ ಹೇಳಿ ನಾನು ಹೇಳ್ತೀನಿ ಅಂದರೆ ಸ್ನೇಹಿತರೆ, ಅದರಲ್ಲಿ ನಮ್ಮ ಅನೇ ಅದರಿಂದ ನಮ್ಮ ಅನೇಕ ದೋಷಗಳು ಪರಿಹಾರವಾಗ್ತವೆ ಸ್ನೇಹಿತರೆ. ಅಂದರೆ ಅದು ಬಾಬಾ ಹೇಳೋದು, ನಾನೇ ಬಂದು ಆ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ನೀನು ಕೊಡೋ ಆಹಾರವನ್ನು ಸ್ವೀಕರಿಸಿ ನಿನ್ನ ಪುಣ್ಯವನ್ನು ವೃದ್ಧಿ ಮಾಡೋದ್ರ ಜೊತೆಗೆ ನಿನ್ನ ದೋಷಗಳನ್ನು ಸಹ ಕಳಿತೀನಿ, ಹಾಗೆ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಸಹ ನಾನು ಕಡಿಮೆ ಮಾಡಲಿಕ್ಕೆ, ನಿನಗೆ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿ ಇದೇ ಆಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಉಪದೇಶಗಳು ಈ ರೀತಿಯಾಗಿ ಸದಾ ಭಕ್ತರಿಗೆ ತಲುಪ್ತಾನೆ ಇರ್ತಿದ್ವು. ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ನನ್ನನ್ನೇ ಕಾಣು, ಗಿಡ ಮರಗಳಲ್ಲಿ ನನ್ನನ್ನೇ ಕಾಣು, ಗಿಡಗಳಿಗೆ ನೀರು ಹಾಕು, ಹೂವಿನ ಪೋಷಣೆ ಮಾಡು, ಹೂವಿನ ಗಿಡಗಳನ್ನು ಬೆಳೆಸು, ಈ ರೀತಿಯಾಗಿ ಪ್ರಾಣಿ ಪಕ್ಷಿಗಳ ಸೇವೆ ಮಾಡು. ಹಾಗೆ ಹಸುವು ಅಂತ ಬಂದವರಿಗೂ ಕೂಡ ಒಂದು ತುತ್ತು ಅನ್ನವನ್ನು ಕೊಡು. ನೀನು ಅವನಿಗೆ ಅನ್ನವನ್ನು ಕೊಟ್ಟರೆ ನಾನು ನಿನ್ನ ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ನಾನು ನೋಡ್ಕೊಳ್ತೀನಿ. ನೀನು ಒಬ್ಬರು ನಿಸ್ಸಹಾಯಕರ ಸೇವೆಗೆ ನಿಂತರೆ ನಿನಗೆ ಏನಾದರೂ ಒಂದು ಅಂತಹ ಸ್ಥಿತಿ ಬಂದಾಗ ನಾನು ನಿನ್ನ ಸೇವೆಗೆ ನಿಲ್ತೀನಿ. ಹಾಗೆ ನೀನು ಯಾರಿಗಾದರೂ ಗತಿ ಇಲ್ಲದವರಿಗೆ ಒಂದಿಷ್ಟು ಸಹಾಯ ಅಂತ ಏನಾದರೂ ಮಾಡಿದರೆ ನಿನ್ನ ಸಹಾಯಕ್ಕೆ ನಾನು ನಿಲ್ತೀನಿ. ನೀನೇನು ಅವನಿಗೆ ಸಹಾಯ ಮಾಡಿದೆಯಲ್ಲ ಅದರ ಹಸ್ತ ಅದರ ಪ್ರತಿಯಾಗಿ ಹತ್ತರಷ್ಟು ನಿನ್ನ ಖಜಾನೆಯನ್ನು ನಾನು ತುಂಬಿಸ್ತೀನಿ ಅಂತಲೇ ಬಾಬಾರವರು ಮಾತು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಒಂದು ಅನುಭವ ಅನುಭೂತಿಗಳನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗೋದು ಸ್ನೇಹಿತರೆ. ಅಂದರೆ ಅವ್ರ ಜೊತೆ ಬೆಸೆದುಕೊಂಡವರಿಗೆ, ಕನೆಕ್ಟ್ ಆದವರಿಗೆ ಅವರ ಅನುಭವಗಳು ಅನುಭೂತಿಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ನನಗೂ ಕೂಡ ನನ್ನಲ್ಲಿ ಬಾಬಾರವರು ಅನೇಕ ಲೀಲೆಗಳನ್ನು ತೋರಿಸಿದ್ದಾರೆ, ಹಾಗೆ ಅನುಭವಗಳನ್ನು ಕೊಟ್ಟಿದ್ದಾರೆ. ನನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ನನಗೆ ಎಷ್ಟೋ ಸಾರಿ ಅವರು ಸಾರಿ ಅನುಭವವಾಗುವಂತೆ ಹೇಳಿದ್ದಾರೆ ಸ್ನೇಹಿತರೆ. ಅದು ಹೇಳ್ಕೊಳ್ಳಿಕ್ಕೆ ಆಗೋದೇ ಇಲ್ಲ ಅಂತಂಥ ಸಂದರ್ಭದಲ್ಲೂ ಕೂಡ ಅದು ಹೇಳಲಿಕ್ಕೆ ಅಸಾಧ್ಯವಾದ ಪವಾಡಗಳನ್ನೇ ಬಾಬಾರವರು ನನ್ನ ಜೀವನದಲ್ಲಿ ನಡೆಸಿದ್ದಾರೆ ಸ್ನೇಹಿತರೆ. ನಾನು ಬಾಬಾರವರನ್ನು ದಿನನಿತ್ಯ ಆರಾಧನೆ ಮಾಡ್ತೀನಿ. ಗುರುವಾರ ಅಷ್ಟೇ ನಾನು ಬಾಬಾರವರನ್ನು ಪೂಜೆ ಮಾಡ್ತೀನಿ ಅಂತ ಅಲ್ಲ, ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಬಾ ಬಾಬಾರವರ ಪೂಜೆಯಿಂದಲೇ ನಮ್ಮ ದಿನವನ್ನು ನಾನು ಶುರು ಮಾಡ್ತೀನಿ ಸ್ನೇಹಿತರೆ. ಹಾಗೆ ನನ್ನ ಏನೇ ಕೋರಿಕೆಗಳಿದ್ರು ಏನೇ ಪ್ರಶ್ನೆಗಳಿದ್ರು ಆ ಸಮಯದಲ್ಲೇ ನಾನು ಅವರ ಎದುರಿಗಿಟ್ಟು ಅದಕ್ಕೆ ಪರಿಹಾರವನ್ನು ಸಹ ಕಂಡುಕೊಳ್ತಾ ಬರ್ತಾ ಇದ್ದೀನಿ. ಇದೇ ರೀತಿ ನನ್ನ ಜೀವನದಲ್ಲಿ ನಾನು ಮುಂದುವರಿತಾ ಇರೋದ್ರಿಂದ ನನಗೆ ಸಮಯಕ್ಕೆ ಸರಿಯಾಗಿ ಯಾವ ರೀತಿ ನಡಿಬೇಕು, ಸಮಯಕ್ಕೆ ಸರಿಯಾಗಿ ನನಗೆ ಯಾವ ರೀತಿ ಸಹಾಯ ಸಿಗಬೇಕು ಅದು ಸಿಗ್ತಾ ಇದೆ. ಅದೇ ರೀತಿಲಿ ನಾನು ಕೂಡ ನಡೆದುಕೊಳ್ತಾ ಇದ್ದೀನಿ.
ಹಾಗೆ ನಾನು ದಿನನಿತ್ಯ ಬಾಬಾರವರ ಪೂಜೆ ಮಾಡಬೇಕಾದ್ರೆ ಒಬ್ಬೊಬ್ಬರಿಗೆ ಏನಾದರೂ ಸಮಸ್ಯೆ ಆಗಿರುತ್ತಲ್ಲ, ಅದ್ರ ಬಗ್ಗೆ ನಾನು ಪ್ರಸಾದವನ್ನು ಕೂಡ ಬಾಬಾರವರೆದುರಿಗೆ ಕೇಳ್ತೀನಿ ಸ್ನೇಹಿತರೆ. ಬಾಬಾ ಪ್ರಸಾದ ಕೊಡದೇ ಇರೋ ದಿನ ಯಾವುದೂ ಇಲ್ಲ ಸ್ನೇಹಿತರೆ. ಪ್ರತಿದಿನ ನನ್ನ ಜೊತೆ ಅವ್ರು ಸ್ಪಂದಿಸ್ತಾರೆ. ಒಮ್ಮೊಮ್ಮೆ ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ತುಂಬ ಕ್ಲಿಷ್ಟ ಸಮಸ್ಯೆ ಇರುತ್ತೆ ಅಂತ ಅಂದ್ಕೊಳ್ರಿ, ಬಹಳ ದೊಡ್ಡ ಸಮಸ್ಯೆ ಇರುತ್ತೆ. ಆ ಆ ಸಮಸ್ಯೆಗೆ ಪರಿಹಾರ ನನಗೆ ಅರ್ಥ ಆಗೋ ರೀತಿಲಿ ಕೊಡಪ್ಪ ಅಂತ ಕೇಳಬೇಕಾದ್ರೆ ನಾನೇನು ಹೇಳ್ತೀನಿ ಅಂದರೆ, ನನಗೆ ಇಷ್ಟವಾದ ಬಣ್ಣದ ಹೂಗಳನ್ನು, ಅಂದರೆ ಅವರ ಮೈ ತುಂಬ ನಾವು ಹೂ ಮುಡಿಸಿರ್ತೀನಲ್ಲ, ಅದರಲ್ಲಿ ನನಗೆ ಇಷ್ಟವಾಗಿರೋ ಯಾವುದಾದ್ರೂ ಒಂದು ಬಣ್ಣದ ಹೂವನ್ನು ಅವ್ರ ಹತ್ರ ಕೇಳ್ತೀನಿ. ಅದೇ ಹೂವನ್ನು ನೀನು ಕೊಟ್ಟರೆ ಮಾತ್ರ ನಾನು ಆ ವಿಚಾರದಲ್ಲಿ ಮುಂದುವರಿತೀನಿ ಅಂತೇಳಿ ಪ್ರಶ್ನೆಯನ್ನು ಇಡ್ತೀನಿ ಸ್ನೇಹಿತರೆ. ಅವರು ಅದನ್ನು ಕೊಡದೇ ಇದ್ದರೆ ನಾನು ಅದರಲ್ಲಿ ಮುಂದುವರಿಯಲ್ಲ. ಅವರು ಅದನ್ನು ಕೊಟ್ಟು ಆಶೀರ್ವಾದ ಮಾಡಿದರು ಅಂದರೆ ಆ ವಿಚಾರದಲ್ಲಿ ನಾನು ಮುಂದುವರಿತೀನಿ. ಇದರಿಂದ ಕೂಡ ನನಗೆ ರೀತಿ ಕೂಡ ನನ್ನ ಜೀವನದಲ್ಲಿ ನಡೆದಿದೆ ಸ್ನೇಹಿತರೆ. ಅಂದರೆ ಬಾಬಾರವರ ಜೊತೆಗೆ ಕನೆಕ್ಟ್ ಕನೆಕ್ಟ್ ಆಗೋದ್ರಿಂದ ಏನಾಗುತ್ತೆ ಅಂದರೆ, ಅವರು ನಮ್ಮ ಪ್ರತಿಯೊಂದು ಹಾವ ಭಾವ ಮಾತು ಕತೆ ವರ್ತನೆ ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ನಾವೇನು ಮಾಡ್ತಾ ಇದ್ದೀವಿ ಪ್ರತಿಯೊಂದು ಅವರಿಗೆ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ನಾವು ಕೂಡ ನಾವೇನು ಮಾಡ್ತಾ ಇದ್ದೀವಿ ದಿನನಿತ್ಯದಲ್ಲಿ ಅಂತೇಳಿ ನಮಗೂ ಕೂಡ ಅರಿವಿರುತ್ತೆ. ನಾವೇನಾದರೂ ಬಾಯಿ ತಪ್ಪಿ ಮಾತಾಡ್ತಾ ಇದ್ದೀವಿ ಅಂದರೆ ಆವಾಗ ನಮ್ಮ ಬಾಯಿ ನಾಲಿಗೆ ಹಿಂದೆ ಸರಿಯುತ್ತೆ. ಅಯ್ಯೋ, ನಾನು ಬಾಬಾರವರ ಭಕ್ತಿ ಆಗಿದ್ದೀನಿ, ಆ ರೀತಿ ಮಾತಾಡಬಾರ್ದು ಮಾಡಬಾರ್ದು ಅಂತ ಹೇಳಿ ಹಿಂದೆ ಸರಿತಿದ್ದೀನಿ ಅಂದರೆ ಅಲ್ಲಿಗೆ ನಾನು ತಪ್ಪುಗಳನ್ನು ಮಾಡೋದ್ರಿಂದ ಅದರಿಂದ ಬಾಬಾ ನನ್ನನ್ನು ಈ ರೀತಿ ಹಿಂದೆ ಸರಿಸ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗಿದೆ ಸ್ನೇಹಿತರೆ. ಅದೇ ರೀತಿ ನಾನು ನಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಏನಾದರೂ ಮಾಡ್ಬೇಕಾದ್ರೆ ಯಾರೋ ಬಂದು ಏನೋ ಮಾತಾಡ್ತಾ ಇದ್ದಾರೆ ಅಂದಾಗ ನನಗೂ ಏನಾದರೂ ಮಾತಾಡಬೇಕು ಅಂತ ಅನಿಸಿ ಏನಾದ್ರು ನಾಲಿಗೆ ತೆಗೆದಾಗ ತಕ್ಷಣ ನಾನು ನಾಲಿಗೆ ಕಚ್ಕೊಂಡ್ಬಿಡ್ತೀನಿ. ಅಯ್ಯಪ್ಪ, ನಾನು ಯಾಕೆ ಈ ಪಾಪದಲ್ಲಿ ಪಾಲು ತಗೊಳ್ಳಿ ಅಂತೇಳಿ ನಾನು ಹಿಂದೆ ಸರಿದು ಬಿಡ್ತೀನಿ. ಈ ರೀತಿ ನನ್ನಲ್ಲಿ ಬಹಳ ಬದಲಾವಣೆಗಳು ಆಗಿದ್ದಾವೆ ಸ್ನೇಹಿತರೆ. ನಾನು ಪ್ರತಿಯೊಂದು ಸರಿನೂ ಮನೆಯಿಂದ ಹೊರಗೆ ಯಾವುದಾದ್ರೂ ವಿಚಾರಕ್ಕೆ ಕೆಲಸದ ಮೇಲೆ ಹೊರಗಡೆ ಹೋದಾಗ ನಾನು ಪ್ರತಿಯೊಂದು ದಿನವೂ ಒಂದು ಏನಾದರೂ ಪಾಠವನ್ನು ಕಲ್ಕೊಂಡೇ ಮನೆಗೆ ಬರ್ತೀನಿ ಸ್ನೇಹಿತರೆ. ಅಂದರೆ ಯಾರಾದರೂ ಭಿಕ್ಷೆ ಬೇಡೋರನ್ನು ನೋಡಿದರೆ, ಅನ್ ರೋಡ್ ಸೈಡಿಗೆ ಜೀವನ ಮಾಡ್ತಾ ಇರೋ ಜನರನ್ನೆಲ್ಲ ನೋಡಿದಾಗ ಇಷ್ಟರ ಮಟ್ಟಿಗಾದರೂ ನನ್ನನ್ನು ಚೆನ್ನಾಗಿಟ್ಟಿದೆಯಲ್ಲಪ್ಪ ಬಾಬಾ, ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಸಾಲದು ತಂದೆ ಅಂತ ಹೇಳಿ ಆ ಕ್ಷಣನೇ ನಾನು ಮನಸ್ಸಲ್ಲಿ ಕೈ ಮುಗಿತೀನಿ ಸ್ನೇಹಿತರೆ. ಈ ರೀತಿ ಪರಿಪಾಠಗಳನ್ನು ನಾನು ಇಟ್ಕೊಂಡಿದ್ದೀನಿ. ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೀನಿ ಅಂದರೆ ಅಲ್ಲೂ ಕೂಡ ನನಗೆ ಏನಾದರೂ ಒಂದು ಪಾಠ ಸಿಗುತ್ತೆ. ಹೀಗೆ ಪ್ರತಿಯೊಂದು ಹಂತದಲ್ಲೂ ನನಗೆ ಬಾಬಾರವರಿಂದ ಒಂದು ಪಾಠ ಸಿಗ್ತಾನೆ ಹೋಗುತ್ತೆ. ಹಾಗೆ ನಾನು ಪ್ರತಿಯೊಂದು ಸಾರಿನೂ ಮನೆಯಿಂದ ಹೊರಗಡೆ ಹೋದಾಗ ಅವ್ರು ಎಲ್ಲಾದರೂ ನನಗೆ ಕಾಣಿಸ್ಕೊಳ್ತಾನೆ ಇರ್ತಾರೆ. ಹಾಗೆ ನನಗೆ ಏನಾದರೂ ಒಂದೊಂದು ಸರಿ ತುಂಬ ಮನಸ್ಸಿಗೆ ಕಿರಿಕಿರಿ ಅನ್ನಿಸ್ದಾಗ ಆ ವಿಚಾರದಲ್ಲಿ ನಾನು ಮುಂದುವರಿಯಲ್ಲ. ಆವಾಗ ನನಗೆ ಯಾಕೋ ಬಾಬಾರವರೇ ಅಡೆತಡೆ ಮಾಡ್ತಾ ಇದ್ದಾರೆ, ಬೇಡಪ್ಪ ಅಂತ ಹೇಳಿ ನಾನು ಆ ದಿನ ಅವತ್ತೆಲ್ಲಿಗೂ ಹೋಗೋದಿಲ್ಲ, ಹಿಂದೆ ಸರಿದ್ಬಿಡ್ತೀನಿ. ಅಂತಹದ್ದೇ ಮುಖ್ಯವಾದ ಕೆಲಸ ಆಗಿರಲಿ, ನಾನು ಹೋಗೋದಿಲ್ಲ, ಹಿಂದೆ ಸರಿತೀನಿ ಸ್ನೇಹಿತರೆ. ಹಾಗಾಗಿ ನಾನು ಈ ರೀತಿ ವಿಶ್ವಾಸವನ್ನು ಬಾಬಾರವರಲ್ಲಿ ಬೆಳೆಸ್ಕೊಂಡು ಬಿಟ್ಟಿದ್ದೀನಿ ಈಗಾಗಲೇ. ಅದರಿಂದ ಹೊರಗೆ ಬರಲಿಕ್ಕೆ ನನಗೂ ಕೂಡ ಆಗಲ್ಲ ಪ್ರಯತ್ನ ಪಟ್ಟರು. ಯಾಕಂದರೆ ನಾನು ಪ್ರತಿಯೊಂದು ವಿಚಾರದಲ್ಲೂ ಅವರನ್ನು ಕೇಳದೆ ಏನನ್ನೂ ಮಾಡೋದಿಲ್ಲ. ಅವರು ಕೇಳಿ ಅವರ ಅಪ್ಪಣೆಯನ್ನು ಕೊಟ್ಟರೆ ಮಾತ್ರ ಆ ವಿಚಾರದಲ್ಲಿ ಮುಂದುವರಿತೀನಿ. ಈ ರೀತಿ ನಾನು ಪರಿಪಾಠವನ್ನು ಇಟ್ಕೊಂಡಿದ್ರಿಂದ ನನಗೆ ಹಂತ ಹಂತವಾಗಿ ಸರಿಯಾದ ಮಾರ್ಗದರ್ಶನ ಸಿಗುತ್ತೆ. ಅದ್ರ ಪ್ರಕಾರ ನಾನು ನಡೀತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಾನು ನಿಮಗೆ ಹೇಳೋದಂದರೆ ಇದೇ ರೀತಿ ಕನೆಕ್ಟ್ ಆಗ್ರಿ. ಜನ ನೋಡೋ ಜನ ನಮ್ಮನ್ನು ಹುಚ್ಚರಂದ್ರೂ ಪರವಾಗಿಲ್ಲ ಪರವಾಗಿಲ್ಲ. ಯಾಕಂದರೆ ನಮ್ಮೊಳಗಿನ ಅರಿವನ್ನು ಗುರುವಿನ ಮೂಲಕ ನಾವು ಸಾಕ್ಷಾತ್ಕಾರಗೊಳಿಸ್ಕೊಂಡಿದ್ದೀವಿ ಅಂತಲೇ ನಾವು ನಂಬಬೇಕು ಸ್ನೇಹಿತರೆ. ನಂಬಿ ಅದರ ಪ್ರಕಾರ ನಾವು ಪ್ರತಿಯೊಂದು ವಿಚಾರವನ್ನು ಬಾಬಾರವರ ಎದುರಿಗೆ ಇಟ್ಟೇ ಕೆಲಸವನ್ನು ಶುರು ಮಾಡಬೇಕು. ಯಾಕಂದರೆ ಗುರುವು ಗುರುವನ್ನು ಇಟ್ಕೊಂಡು ಮಾಡಿರೋ ಕೆಲಸದಲ್ಲಿ ಎಂದಿಗೂ ತಪ್ಪಾಗೋದಿಲ್ಲ ಅಲ್ವಾ? ತಪ್ಪಾಗಲಿಕ್ಕೆ ಆ ಗುರುವು ಬಿಡೋದು ಇಲ್ಲ. ಶ್ರೀರಾಮ ಕೃಷ್ಣನಿಗೂ ಸಹ ಗುರುವಿದ್ರು ಅಲ್ವಾ? ಗುರುವಿನ ಅನುಗ್ರಹ ಆಶೀರ್ವಾದವಿಲ್ಲದೆ ಇಲ್ಲಿ ಏನೂ ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ರಾಮ ರಾಮ ಕೃಷ್ಣ ಸಾಯಿ ಅಂತವರೇ ತಮ್ಮ ಗುರುವಿನ ಸಾಕ್ಷಾತ್ಕಾರವನ್ನು ತೋರಿಸಿ ನಮಗೆ ಪಾಠವನ್ನು ಕಲಿಸಿ ಹೋಗಿದ್ದಾರೆ. ಅಂದರೆ ಗುರುವಿನ ಪ್ರಾಮುಖ್ಯತೆ ನಮ್ಮ ಜೀವನದಲ್ಲಿ ಎಷ್ಟಿದೆ ಅಂತ ಹೇಳಿ ನೀವೇ ಅರ್ಥ ಮಾಡ್ಕೊಳ್ರಿ ಅಲ್ವಾ? ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದದೊಂದಿಗೆ ನಮ್ಮ ಜೀವನವನ್ನು ನಾವು ಪರಿಪೂರ್ಣಗೊಳಿಸ್ಕೊಳ್ಬಹುದು. ನಂಬಿಕೆ ವಿಶ್ವಾಸ ದೃಢವಾಗಿರ್ಬೇಕಷ್ಟೇ. ನಾವು ಬಾಬಾರವರನ್ನು ನಂಬಿ ನಡೀತಿದ್ದೀವಿ, ಅವ್ರ ಜೊತೆ ಕನೆಕ್ಟ್ ಆಗಿದ್ದೀವಿ ಅಂದರೆ ನಮ್ಮ ಪ್ರತಿಯೊಂದು ದಿನದ ಚರ್ಚೆ ಅವ್ರ ಜೊತೆಗಿರಬೇಕು. ಆಗೇನಾಗುತ್ತೆ, ನಾವು ಎಷ್ಟೇ ಹಿಂದೆ ಎಷ್ಟೇ ತಪ್ಪುಗಳಾಗಿರಲಿ ಮುಂದೆ ಆ ತಪ್ಪುಗಳನ್ನು ನಮ್ಮಿಂದ ಮಾಡಿಸೋದಿಲ್ಲ ಗುರುವು, ಹಿಂದೆ ಸರಿಸ್ತಾ ಬರ್ತಾರೆ. ಅಂದರೆ ನಾವೇನಾದರೂ ತಪ್ಪು ನಿರ್ಧಾರ ತಗೊಳ್ಬೇಕಾದ್ರೆ ಬಾಬಾರವರನ್ನೊಮ್ಮೆ ಕೇಳೋಣ, ಬಾಬಾರವರು ನಮಗೆ ನೆನಪಿಗೆ ಬರ್ತಾರೆ. ಯಾರ್ದಾದ್ರೂ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕಾದ್ರೆ ಆಡ್ಕೊಳ್ಬೇಕಾದ್ರೆ ಬಾಬಾರವರು ನೆನಪಿಗೆ ಬರ್ತಾರೆ. ಆ ಸಮಯದಲ್ಲಿ ಅಯ್ಯೋ ನಾನು ಮಾಡ್ತಾ ಇರೋದು ತಪ್ಪು ಅಂಥೇಳಿ ನಾವೇ ಹಿಂದೆ ಸರಿತಿದ್ದೀವಿ ಅಂದರೆ ಅಲ್ಲೇನಾಗುತ್ತೆ, ಅವ್ರು ಆ ರೀತಿ ಪಾಠ ನಮಗೆ ಹೇಳ್ತಾ ಇದ್ದಾರೆ, ಇದು ನೀನು ಮಾಡ್ತಾ ಇರೋ ತಪ್ಪು ಅಂತೇಳಿ ಅರಿವಿನ ಪಾಠವನ್ನು ನಮಗೆ ಮೂಡಿಸ್ತಾ ಇದ್ದಾರೆ ಅಂತಲೇ ನಾವು ತಿಳ್ಕೊಬೇಕು. ಹಾಗೆ ನಮ್ಗೆ ಯಾವುದಾದ್ರೂ ಒಂದು ವಿಚಾರದಲ್ಲಿ, ವ್ಯವಹಾರದಲ್ಲಿ, ಕೆಲಸದಲ್ಲಿ ಮುಂದುವರಿಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ ಅಂದಾಗ ಅದನ್ನು ಗುರುವಿನ ಪಾದಗಳಿಗೆ ನಾವು ಪಾದಗಳಲ್ಲಿಟ್ಟು ಶರಣಾಗಿ ಅದಕ್ಕೆ ನನಗೊಂದು ದಾರಿ ತೋರಿಸು, ಅದರಲ್ಲಿ ನಾನು ಮುಂದುವರಿಬೇಕು ಬೇಡ ಅಂತೇಳಿ ನೀನು ಹೇಳು ಅಂತ ಹೇಳಿ ನಾವು ಅವರನ್ನು ಅಷ್ಟೇ ನಂಬಿಕೆ ಇಟ್ಟು ಆರಾಧಿಸಿದಾಗ ಅವರು ಅದರಲ್ಲಿ ನಾವು ಮುಂದುವರಿಬೇಕೋ ಬೇಡ ಅಂಥೇಳಿ ನಮ್ಮ ಮನಸ್ಸಿಗೆ ಆ ವಿಚಾರವನ್ನು ಮೂಡಿಸ್ತಾರೆ. ನಮ್ಮ ಮನಸ್ಸು ನಿರಾಳವಾಗಿ ಸಂತೋಷವಾಗಿದೆ ಆ ಕೆಲಸದಲ್ಲಿ ಹೋಗಲಿಕ್ಕೆ, ಅದಕ್ಕೆ ಸಂತೋಷ ಇದೆ, ಯಾವುದೇ ರೀತಿ ಅದು ನರಳುತ್ತಾ ಇಲ್ಲ ಅಂದರೆ ಆ ವಿಚಾರದಲ್ಲಿ ನಮಗೆ ಯಶಸ್ಸಾಗತ್ತೆ. ಅಂದರೆ ಇಲ್ಲ ನಾನು ಆ ವಿಚಾರ ಮಾಡಿದರೆ ಏನಾಗುತ್ತೋ ಏನೋ, ಲಾಸ್ ಆಗುತ್ತೋ ಏನೋ, ಸಮಸ್ಯೆ ಆಗುತ್ತೋ ಏನೋ ಅಂತ ಹೇಳಿ ಅಳುಕಿದೆ ಅಂದಾಗ ನಾವು ಆ ಕೆಲಸದಿಂದ ಸ್ವಲ್ಪ ಹಿಂದೆ ಸರಿದು ಬಾಬಾನಲ್ಲಿ ಆ ಪ್ರಾರ್ಥನೆಯನ್ನು ಇಟ್ಟು ನಂತರ ಅವ್ರ ಒಪ್ಪಿಗೆ ಕೊಟ್ಟ ಮೇಲೆ ಮುಂದುವರಿಬೇಕು. ಸ್ನೇಹಿತರೆ, ಈ ಪರಿಪಾಠವನ್ನು ನಾವು ಇಟ್ಕೊಂಡು ಬಂದರೆ ನಮಗೆ ಅದರ ಬಗ್ಗೆ ಅರಿವು ಮೂಡ್ತಾ ಹೋಗುತ್ತೆ. ನನಗೇನಾಗ್ಬಿಟ್ಟಿದೆ ಅಂದರೆ, ನಾನು ಬಾಬಾರವರನ್ನು ನಂಬಿ ಪೂಜಿಸಲಿಕ್ಕೆ ಶುರು ಮಾಡಿದಾಗಿಂದ ಹದಿನೆಂಟು ವರ್ಷಗಳಿಂದ ನನ್ನ ಬಾಬಾರವರನ್ನು ಪೂಜಿಸ್ತಾ ಇದ್ದೀನಿ ಅಂದರೆ ಒಂದನೇ ವರ್ಷಕ್ಕೆ ನನಗೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಿಲ್ಲ. ಹಂತ ಹಂತವಾಗಿಯೇ ನನ್ನ ಜೀವನದಲ್ಲಿ ಒಂದೊಂದೇ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಬಂದು ನಾನು ಕೂಡ ಅಷ್ಟೇ ಆದ ನಿರ್ಧಾರದೊಂದಿಗೆ, ದೃಢವಾದ ವಿಶ್ವಾಸದೊಂದಿಗೆ ಅವರನ್ನು ನಂಬ್ತಾನೆ ಬಂದೆ. ನನಗೆ ಎಷ್ಟೆಲ್ಲ ಜನ ಅವಮಾನ ಮಾಡಿದರೂ ಕೂಡ ನಾನು ಏನು ಮಾಡ್ತಿದ್ದೆ ಅಂದರೆ, ಇವಾಗ ಅವಮಾನ ಮಾಡಿ ಯಾರಾದರೂ ಜಗಳ ಮಾಡಿ ಹೋದರೆ ನಾನು ತಕ್ಷಣ ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ಬಿಡ್ತಿದ್ದೆ. ಮತ್ತೆ ನಾಲ್ಕು ಗಂಟೆಗೆ ಇಲ್ಲ ಮೂರುವರೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಬಾಬಾರವರಿಗೆ ಪೂಜೆ ಮಾಡಿ ದೀಪ ಬೆಳಗಿಸಿ ಅವ್ರ ಎದುರಿಗೆ ಕೂತ್ಕೊಂಡು ಆ ಸಚ್ಚರಿತ್ರೆ ಪಾರಾಯಣ ಮಾಡಿ ನಾಮ ಜಪವನ್ನು ಪಾರಾಯಣ ಮಾಡಿ ನನ್ನ ಮಾತುಕತೆಯನ್ನು ಅವ್ರ ಜೊತೆಗೆ ದಿನನಿತ್ಯ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಮಾತಾಡ್ತಿದ್ದೆ ನಾನು. ನಾನು ಯಾವ ರೀತಿ ಮುಂದುವರಿಬೇಕು ಜೀವನದಲ್ಲಿ, ಈ ರೀತಿ ನನ್ನ ಜೀವನದಲ್ಲಿ ನಡೀತಾ ಇದೆ, ಯಾರೋ ನನಗೆ ಬಂದು ಅವಮಾನ ಮಾಡ್ತಾಯಿದ್ದಾರೆ, ಹಿಂಸೆ ಮಾಡ್ತಾಯಿದ್ದಾರೆ ಅಂದರೆ ಅದು ನಾನು ಜೀವನದಲ್ಲಿ ನಾವು ನಾವು ಅಂದರೆ ನಾವು ಗಂಡ ಹೆಂಡತಿ ಇಬ್ಬರು ಸೇರಿ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ರಿಂದನೇ ಅವ್ರು ನಮಗೆ ಇವತ್ತು ಬಂದು ಬೈಯೋದಾಗಿದೆ. ಅಂದರೆ ನಮ್ಮ ಪ್ರಾರಬ್ಧ ಕರ್ಮ ಅದು, ಈ ರೀತಿ ನಾವು ತೀರಿಸ್ತಾ ಇದ್ದೀವಿ. ನನಗೆ ತೀರಿಸ್ಕೊಳ್ಳಿಕ್ಕಾದರೂ ಅವಕಾಶ ಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಮಗೆ ಧನ್ಯವಾದಗಳು. ಹಾಗೆ ನಮಗೆ ಇದೇ ರೀತಿ ನಮ್ಮ ಕರ್ಮಗಳನ್ನೆಲ್ಲ ತೀರ್ ಇದೇ ರೀತಿ ನನಗೆ ಪ್ರಾರಬ್ಧ ಕರ್ಮಗಳನ್ನು ತೀರಿಸ್ಕೊಳ್ಳಿಕ್ಕೆ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಡ್ರಿ. ಹಾಗೆ ನಾನು ಮುಂದೆ ಒಳ್ಳೆಯ ಪುಣ್ಯವೃದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಅವಕಾಶಗಳನ್ನು, ದಾರಿಯನ್ನು ಕೊಡ್ರಿ. ಹಾಗೆ ನನ್ನ ಮಕ್ಕಳಿಗೂ ಕೂಡ ಒಳ್ಳೆಯದನ್ನು ಮಾಡಿರಿ. ಅವ್ರ ಭವಿಷ್ಯದಲ್ಲಿ ಅವರು ಒಳ್ಳೆಯ ರೀತಿಯಲ್ಲಿ ಒಂದು ಸತ್ಪ್ರಜೆಯಾಗಿ ಬಾಳಬೇಕು. ಯಾರಿಗೂ ಕೆಟ್ಟದನ್ನು ಅವ್ರು ಮಾಡಬಾರ್ದು, ಅವರಿಗೂ ಕೂಡ ಯಾರಿಂದನೂ ಕೆಟ್ಟದಾಗಬಾರ್ದು. ಆ ರೀತಿ ರಕ್ಷಣೆ ಬಲ ನೀವಿರಬೇಕು, ಸಹಾಯಕ ಅವ್ರಿಗೆ ನಿಲ್ಲಬೇಕು ಅಂತಲೇ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡೇ ಬಂದಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಬಾಬಾ ನನಗೆ ಸ್ಪಂದಿಸ್ತಾ ಇದ್ದಾರೆ. ನನ್ನ ಪ್ರಾರ್ಥನೆ ದಿನನಿತ್ಯ ಇದೇ ಆಗಿರುತ್ತೆ. ಹಾಗಾಗಿ ನಾನು ಬಾಬಾರವರಿಗೆ ಗುರುವಾರ ಅಷ್ಟೇ ಪೂಜೆ ಮಾಡಲ್ಲ. ನಾನು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಬಾಬಾರವರಿಗೆ ಅನೇಕ ಥರದ ನಮ್ಮ ಮನೆಯ ಹಿಂದ್ಗಡೆ ಬಿಡೋ ಅನೇಕ ಥರದ ಹೂಗಳಿಂದ ಪೂಜೆ ಮಾಡ್ತೀನಿ. ಅವ್ರಿಗೆ ಇದೇ ಥರ ಹೂವು ಇಷ್ಟ, ಇದೇ ಥರ ನೈವೇದ್ಯ ಇಷ್ಟ, ಇದೇ ಥರ ಒಟ್ಟು ನನ್ನ ಮನಸ್ಸಿಗೆ ಏನು ಅನ್ಸುತ್ತಲ್ಲ ಅವತ್ತಿನ ಬೆಳಗ್ಗೆ ಅವ್ರಿಗೆ ಏನು ಮಾಡಿಕೊಡ್ಬೇಕು ಅನ್ಸುತ್ತಲ್ಲ ಅದೇ ರೀತಿ ನೈವೇದ್ಯಗಳನ್ನು ನಾನು ಮಾಡ್ತೀನಿ. ಇವತ್ತು ನಾನು ಅಂಬ್ಲಿ ಮಾಡಿದ್ದೀನಿ, ರಾಗಿ ಅಂಬ್ಲಿ ಅಂದರೆ ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿರ್ತೀನಲ್ಲ, ಆಮೇಲೆ ನಾನು ಆ ರಾಗಿ ಅಂಬ್ಲಿ ಮಾಡಿರ್ತೀನಿ ಅಂದರೆ ಅದನ್ನೇ ಮೊದಲು ಬಾಬಾರವರಿಗೆ ಒಂದು ಬೊಟ್ಲಲ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಅದನ್ನು ಅವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಅದನ್ನು ನಾವು ತೊಗೊಳ್ತೀವಿ ಸ್ನೇಹ. ಅದನ್ನು ನಾನು ಉಳಿದಿರೋ ಮಾಡಿರೋ ರಾಗಿ ಅಂಬ್ಲಿಗೆ ಬೆರೆಸಿ ಅದನ್ನು ಪೂರ್ತಿ ಕೈಯಾಡಿ ಅದನ್ನು ನಾವು ಕುಟುಂಬದವರೆಲ್ಲರೂ ಸೇವಿಸ್ತೀವಿ ಸ್ನೇಹ. ಅದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಸಕಾರ ನಮ್ಗೆ ಏನಾಗುತ್ತೆ ಅಂದರೆ ಗುರುವಿನ ಪ್ರಸಾದದೊಂದಿಗೆ ಸಕಾರಾತ್ಮಕ ಆಲೋಚನೆಗಳು ಬರ್ತವೆ, ಹಾಗೆ ದೇಹಕ್ಕೂ ಕೂಡ ಬಲಶಕ್ತಿ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ನಾನು ದಿನನಿತ್ಯ ಬಾಬಾರವರನ್ನು ಸ ದಿನನಿತ್ಯ ಬಾಬಾರವರನ್ನು ಪೂಜಿಸ್ತೀನಿ ಅಂದರೆ ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಅಡುಗೆ ಮನೆಗೆ ಬರೋದು ತಿಂಡಿ ಮಾಡೋಕ್ಕೆ. ಹಾಗಾಗಿ ನಾನು ಏನು ತಿಂಡಿ ಮಾಡ್ತೀನಲ್ಲ ಅದನ್ನು ಮೊದಲು ಬಾಬಾರವರಿಗೆ ನೈವೇದ್ಯ ಮಾಡಿದ ಮೇಲೇ ನಾವು ತಿನ್ನೋದು ಸ್ನೇಹಿತರೆ. ಈ ರೀತಿ ಪರಿಪಾಠವನ್ನು ಮಾಡ್ಕೊಂಡಿದ್ದೀನಿ. ಇಲ್ಲ ಇವತ್ತು ಬೆಳಗ್ಗೆ ನನಗೇನು ಬೇಗ ಮಾಡೋಕ್ಕಾಗಲಿಲ್ಲ ಅಂತ ಅಂದಾಗ, ರಾತ್ರಿಯನ್ನು ತುಂಬ ಉಳಿದಿತ್ತು, ಬೆಳಗ್ಗೆ ನೈವೇದ್ಯ ಮಾಡೋಕ್ಕೆ ಸರಿಯಾಗಲ್ಲ ಅಂದಾಗ ಅದನ್ನು ನಾವು ಚಿತ್ರಾನ್ನ ಮಾಡ್ಕೊಳ್ತೀವಿ ಅಂದಾಗ ಅವತ್ತಿನ ದಿನ ಬಾಬಾರವರಿಗೆ ಹಾಲಿನ ನೈವೇದ್ಯವನ್ನು ಮಾಡ್ತೀನಿ ಸ್ನೇಹಿತರೆ. ಈ ರೀತಿ ನಾನು ಪರಿಪಾಠವನ್ನು ಬೆಳೆಸ್ಕೊಂಡು ಬಂದಿದ್ದೀನಿ. ಅಂದರೆ ನಾನು ಯಾವ ರೀತಿ ನಂಬಿದ್ದೀನಿ ಅಂದರೆ ನಮ್ಮ ಮನೇಲಿ ಅವರು ಒಬ್ಬರು ದಿನನಿತ್ಯ ಬೆಳಗ್ಗೆ ಅವರಿಗೂ ಪೂಜೆಯನ್ನು ಮಾಡಬೇಕು, ಒಂದು ನೈವೇದ್ಯವನ್ನು ಕೊಡಬೇಕು. ಆಮೇಲೆ ಅವರು ನಮ್ಮ ಮನೆಯ ಹಿರಿಯರಿದ್ದ ಹಾಗೆ, ನನಗೆ ಮಾರ್ಗದರ್ಶಕರಿದ್ದ ಹಾಗೆ, ಗುರುವಿದ್ದ ಹಾಗೆ, ಸಹಾಯಕರಿದ್ದಂಗೆ, ರಕ್ಷಕರಿದ್ದ ಹಾಗೆ ಅಂತೇಳಿ ನಾನು ನಂಬ್ತಾ ಬಂದಿದ್ದೀನಿ. ನನ್ನ ಎಂತಹ ಆಲೋಚನೆಗಳೇ ಇರಲಿ ನಾನು ಮೊದಲು ಅವ್ರ ಹತ್ರ ಹೇಳ್ಕೊಳ್ತೀನಿ. ಮನಸ್ಸಲ್ಲಿ ನನಗೆ ಒಮ್ಮೆ ಒಂದು ಮನಸ್ಸಲ್ಲಿ ನನಗೊಂದೊಮ್ಮೆ ಕೆಟ್ಟ ಆಲೋಚನೆಗಳು ಬಂದರೂ ಕೂಡ ಯಾಕಪ್ಪ ಹೀಗಾಯಿತು ಬಾಬಾ, ನನಗೆ ಯಾಕೆ ಈ ರೀತಿ ಕೆಟ್ಟ ಆಲೋಚನೆ ಮೂಡ್ತಾ ಇದೆ, ದುರಾಲೋಚನೆ ಮೂಡ್ತಾ ಇದೆ ನನ್ನ ಮನಸ್ಸಲ್ಲಿ, ಆ ರೀತಿ ಮಾಡಿಸ್ಬೇಡಪ್ಪ ನನಗೆ, ನೀನು ನನಗೆ ಸದ್ಗುಣಗಳನ್ನು ಕೊಡಬೇಕು, ನೀನು ನನ್ನ ಕೈ ಹಿಡಿದಿದೀಯಾ, ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಹೆಚ್ಚಿಸು, ಈ ರೀತಿ ದುರಾಲೋಚನೆಗಳು ನನ್ನ ಮನಸ್ಸಲ್ಲಿ ಸುಳಿದೇ ಇರೋ ಅಂತೆ ನೋಡ್ಕೊಳ್ಳಪ್ಪ ಅಂತ ನಾನು ತಕ್ಷಣವೇ ಪ್ರಾರ್ಥನೆ ಮಾಡ್ಕೊಂಡು ಬಿಡ್ತೀನಿ. ಈ ರೀತಿ ನಾನು ಕನೆಕ್ಟ್ ಆಗಿದ್ದೀನಿ ಬಾಬಾರವ್ರ ಹತ್ರ. ಹಾಗಾಗಿ ಅವರಿಂದ ನಾನು ಬೇರೆ ಅಂತ ಹೇಳಿ ನನಗೆ ಅನ್ಸೋದೇ ಇಲ್ಲ. ಯಾವಾಗಲೂ ಅವರೇ ನನ್ನ ಉಸಿರು ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ನನ್ನ ಉಸಿರು ನಿಂತ ಕ್ಷಣವೇ ಉಸಿರಲ್ಲಿ ನನ್ನ ಉಸಿರು ಬೆರ್ತೋಗುತ್ತೆ ಅಂತಲೇ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಬಾಬಾರವರ ಭಕ್ತಳಾಗಿ ಇವತ್ತು ನಾನು ಇದ್ದೀನಿ ಅಂದರೆ ಅದು ಈ ಜನ್ಮದ ಪುಣ್ಯವಂತೂ ಅಲ್ಲೇ ಅಲ್ಲ ಸ್ನೇಹಿತರೆ, ಯಾವುದೋ ಜನ್ಮದ ಪುಣ್ಯದ ಫಲವೇ ಅದಾಗಿದೆ. ಹಾಗಾಗಿ ನೀವು ಬಾಬಾರವರನ್ನು ಆರಾಧನೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಈ ರೀತಿ ಅವರಿಗೆ ಕನೆಕ್ಟ್ ಆಗಬೇಕು. ಪ್ರತಿಯೊಂದು ವಿಚಾರಗಳನ್ನು ಅವರ ಹತ್ರ ನೀವು ಚರ್ಚೆ ಮಾಡಬೇಕು. ನೀವು ಏನೋ ಒಂದು ದೊಡ್ಡ ಮಹತ್ತರವಾದ ಕೆಲಸದಲ್ಲಿ ದೊಡ್ಡ ವಿಚಾರಗಳಲ್ಲಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಿ ಅಂದರೆ ಆ ಸಂದರ್ಭದಲ್ಲಿ ನಿಮ್ಮ ಮನೆಯ ಹಿರಿಯರಾದ ನಿಮ್ಮ ಅಪ್ಪ ಅಮ್ಮನ ಹತ್ರ ಏನು ನೀವು ಒಂದು ಚರ್ಚೆ ಮಾಡಿ ಮುಂದುವರಿತೀರಲ್ಲ, ಆವಾಗ ಏನು ಚರ್ಚೆ ಮಾಡಿ ಮುಂದುವರಿತೀರಲ್ಲ, ಅದೇ ಪ್ರಕಾರ ನೀವು ಗುರುವಿನಲ್ಲೂ ನಿಮ್ಮ ಇಚ್ಛೆಯನ್ನು, ನಿಮ್ಮ ಪ್ರಾರ್ಥನೆಯನ್ನು ಇಡಬೇಕು. ಅವರ ಪಾದಗಳಿಗೆ ಮೊದಲು ಶರಣಾಗಿಸ್ಬೇಕು ಆ ವಿಚಾರಗಳನ್ನು. ನೀವು ಕೂಡ ಶರಣಾಗಬೇಕು. ನಂತರ ಆ ವಿಚಾರದಲ್ಲಿ ನೀವು ಮುಂದುವರೆದಾಗ ಅದರಲ್ಲಿ ನಿಮ್ಗೆ ಏನು ಫಲ ಸಿಗುತ್ತೋ ಅದು ಸಿಗುತ್ತೆ. ಬೇಡ, ಅದರಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆಗುತ್ತೆ ಅಂದರೆ ಅದನ್ನು ಆ ಗುರುವೇ ಯಾವುದಾದ್ರೂ ರೂಪದಲ್ಲಿ ತಪ್ಪಿಸಿ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಗುರುವಾರನೇ ಬಾಬಾರವರನ್ನು ಆರಾಧನೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಗುರುವಾರ ಬಾಬಾರವರಿಗೆ ಪ್ರಿಯವಾದ ದಿನ, ವಿಶೇಷವಾದ ದಿನ, ಗುರುವಿನ ದಿನ. ಅದಕ್ಕೆ ಅದನ್ನು ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಆದರೆ ಬಾಬಾರವರು ಗುರುವಾರ ದಿನ ಮಾತ್ರ ನಮಗೆ ಅನುಗ್ರಹ ಆಶೀರ್ವಾದ ಮಾಡಲ್ಲ. ಅವರು ನಮ್ಮ ಉಸಿರಿನಲ್ಲಿ ಬೆರ್ತು ಹೋಗಿದ್ದಾರೆ. ನಾವು ಉಸಿರು ಆಡುವ ಪ್ರತಿ ಉಸಿರಲ್ಲೂ ಅವ್ರ ಹೆಸರಿದ್ದರೆ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಬಾ ಹಾಗೆ ಸ್ನೇಹಿತರೆ, ಏನು ಬಾಬಾರವರ ಜೊತೆಗೆ ಶ್ಯಾಮ ಅವರಿದ್ರಲ್ಲ, ನೀವು ಸಚ್ಚರಿತ್ರೆಯಲ್ಲಿ ಅವ್ರ ಹೆಸರನ್ನು ಕೇಳಿದಿರಲ್ವ. ಅವರು ಮಲಗಿದಾಗ ಅವರು ಉಸಿರು ಆಡಬೇಕಾದ್ರೆ ಪ್ರತಿ ಉಸಿರು ತೆಗೆದುಕೊಳ್ಬೇಕಾದ್ರೆ ಬಿಡಬೇಕಾದ್ರೆ ಕೂಡ ಬಾಬಾ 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 ಅಂತ ಹೇಳ್ತಿತ್ತಂತೆ ಅವ್ರ ಉಸಿರು. ಈ ರೀತಿ ಕೇಳಿಸ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಹೌದಾ? ಈ ರೀತಿ ಇರಬೇಕು ಭಕ್ತಿ ಅಂದರೆ. ಆ ರೀತಿ ನಾವು ಭಕ್ತಿಯನ್ನು ಹೊಂದಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ಏನು ತಗೊಳ್ತೀವಲ್ಲ, ಆಗ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಬದಲಾವಣೆ, ಎಲ್ಲ ರೀತಿಯಲ್ಲೂ ಬದಲಾವಣೆ ಆಗಲಿಕ್ಕೆ ಶುರುವಾಗತ್ತೆ. ಈ ಬದಲಾವಣೆ ನಮ್ಮನ್ನು ವಿಷಯವನ್ನು ಒಳ್ಳೆಯ ರೀತಿಯಲ್ಲಿ ಮಾರ್ಪಡಿಸುತ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಜೀವನದಲ್ಲಿ ಇರಲೇಬೇಕು. ಅದರಲ್ಲೂ ಬಾಬಾರವರ ಅನುಗ್ರಹ ಆಶೀರ್ವಾದವಿದ್ದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಸಾಗುವ ದಾರಿಗಳು ಸುಲಭವಾಗ್ತಾ ಹೋಗ್ತವೆ. ಯಾವತ್ತೂ ನಮಗೆ ಕ್ಲಿಷ್ಟ ಅನಿಸೋದೇ ಇಲ್ಲ. ಹಾಗೆ ಪ್ರತಿಯೊಂದು ವಿಚಾರಗಳನ್ನು ನಾವು ಅವ್ರ ಹತ್ರ ಶೇರ್ ಮಾಡೋದನ್ನು ಕಲ್ಕೊಳ್ಬೇಕು, ಅಂದರೆ ಹಂಚ್ಕೊಳ್ಳೋದನ್ನು ಕಲ್ಕೋಬೇಕು. ಪ್ರತಿಯೊಂದು ವಿಚಾರನೂ, ಅದು ಯಾವುದೇ ವಿಚಾರ ಆಗಿರಲಿ, ದುರಾಲೋಚನೆ ಬರೋದೇ ಆಗಿರಲಿ, ಸಕಾರಾತ್ಮಕವಾದ ವಿಚಾರಗಳು ಬರೋದೇ ಆಗಲಿ, ಹಾಗೆ ಯಾರಾದರೂ ಬೈದಿದ್ದೇ ಆಗಲಿ, ನಾವು ಯಾರಿಗಾದರೂ ಬೈದಿದ್ದೇ ಆಗಲಿ, ಇಲ್ಲ ಯಾರ್ದಾದ್ರೂ ಬಗ್ಗೆ ನಾವು ಕೆಟ್ಟದಾಗಿ ಆಲೋಚನೆ ಮಾಡಿದ್ದೇ ಆಗಲಿ, ಇಲ್ಲವೇ ನಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ದೇ ಆಗಲಿ, ಎಲ್ಲವನ್ನ ಅವ್ರ ಹತ್ರ ನಾವು ಚರ್ಚೆ ಮಾಡಬೇಕು. ಆ ಚರ್ಚೆಗೆ ಅವ್ರು ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಹೇಳಿ ಅದರ ಅನುಭವ ನೀವೇ ಪಡಿತಾ ಹೋಗ್ರಿ, ಆವಾಗ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅವರ ಅನುಗ್ರಹ ಆಶೀರ್ವಾದ ಅಪಾರವಾಗಿದೆ ಸ್ನೇಹಿತರೆ. ಅವ್ರು ಯಾವಾಗಲೂ ಹೇಳಿದ್ದಾರೆ, ನನ್ನ ಭಂಡಾರ ತುಂಬಿ ತುಳುಕ್ತಾ ಇದೆ, ನೀವೇನು ಬೇಕಾದರೂ ಅದರಲ್ಲಿ ತಗೊಂಡು ಹೋಗ್ಬೋದು, ಆ ನಂಬಿಕೆ ವಿಶ್ವಾಸ ನಿಮಗಿದೆಯಾ ಅಂತ ಕೇಳ್ತಾರೆ ಸ್ನೇಹಿತರೆ. ಅಂದರೆ ಅಷ್ಟೊಂದು ನಾವು ಬದಲಾವಣೆಯನ್ನು ಹೊಂದಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಅವರೆಡೆಗೆ ಸಾಕ್ತಾ ಸಾಕ್ತಾ ಹೋದ ಹಾಗೆ ತಾನೇ ಅವರ ಭಂಡಾರದಲ್ಲಿರುವ ಎಲ್ಲ ವಸ್ತುಗಳನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ನಾವು ದೂರಕ್ಕೆ ನಿಂತು ಆ ಬೆಟ್ಟ ಎಷ್ಟು ದೂರ ಇದೆಯಪ್ಪ, ಎಷ್ಟು ಸಣ್ಣಕ್ಕಿದೆ ಅಂತ ಅಂದರೆ ನಮ್ಗೆ ಅದರಲ್ಲಿರೋ ವಿಚಾರಗಳು, ಆ ಬೆಟ್ಟದಲ್ಲಿ ಏನಿದೆ ಅಂತ ನಮಗೆ ತಿಳಿಯೋದಾದರೂ ಹೇಗೆ? ಹಾಗಾಗಿ ನಾವು ಈ ರೀತಿ ಗುರುವಿನಲ್ಲಿ ಶರಣಾಗಿದ್ದೀವಿ ಅಂದರೆ ನಾವು ಹಂತ ಹಂತವಾಗಿ ಅವ್ರ ಹತ್ರ ಬೆರೀಲಿಕ್ಕೆ ಶುರು ಮಾಡಬೇಕು, ಬೆಸೆದುಕೊಳ್ಳಲಿಕ್ಕೆ ಶುರು ಮಾಡಬೇಕು. ಆಗ ಅವರ ಅಗಾಧ ಪ್ರಮಾಣದ ಶಕ್ತಿ ಅವರ ಹತ್ತಿರ ಹೋದ ಹೋದ ಹಾಗೆ ಅವರ ಅಗಾಧವಾದ ಶಕ್ತಿಯ ಪ್ರಮಾಣ ನಮಗೆ ತಿಳಿತಾ ಹೋಗುತ್ತೆ. ಆಗ ನಮಗೆ ಅನಿಸುತ್ತೆ, ಯಪ್ಪ ಎಷ್ಟು ದೊಡ್ಡ ವಿಶಾಲವಾದ ಬೆಟ್ಟ ಅಪ್ಪ, ಇದರಲ್ಲಿ ನಾನು ಏನು ಬೇಕಾದರೂ ತಗೊಂಡೋಗ್ಬೋದು, ಹೂವಿದೆ, ಹಣ್ಣಿದೆ, ಗಿಡ ಮರಗಳಿದ್ದಾವೆ, ಏನು ಬೇಕಾದರೂ ತಗೊಂಡೋಗ್ಬೋದಲ್ಲ, ಎಷ್ಟು ಸಮೃದ್ಧವಾಗಿದೆ ಇಲ್ಲಿ, ವಜ್ರ ವೈಡೂರ್ಯ ಯಾವುದಾದ್ರೂ ಇದೆಯಲ್ಲ, ಏನು ಬೇಕಾದನ್ನು ತಗೊಂಡು ಹೋಗ್ಬೋದಲ್ಲ, ಜ್ಞಾನ ಇದೆ, ಅರಿವಿದೆ, ಜೀವನದಲ್ಲಿ ಮೋಕ್ಷ ಇದೆ, ಎಲ್ಲ ಇದೆಯಲ್ಲಪ್ಪ, ಎಲ್ಲ ಇಲ್ಲೇ ಸಿಕ್ಬಿಡ್ತಲ್ಲಪ್ಪ ಅಂತೇಳಿ ನಮಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಹಾಗಾಗಿ ಮೊದಲು ನೀವು ಆ ಬ್ರಹ್ಮಾಂಡ ಸ್ವರೂಪನಾದ ಆ ಗುರುವಿನ ಈ ವಿಶ್ವವೇ ಆದ ಆ ಗುರುವನ್ನು ಅರಿಲಿಕ್ಕೆ ನೀವು ಶುರು ಮಾಡಬೇಕು ಅಂದರೆ ಮೊದಲು ಅವ್ರ ಹತ್ರ ಹೋಗ್ಲಿಕ್ಕೆ ಶುರುವಾಗಬೇಕು. ಆಗ ಅವರ ಶಕ್ತಿಗಳೇನು, ಆಗ ಅವರ ಶಕ್ತಿಗಳೇನು, ಅವರು ನಮಗೆ ಏನೇನೆಲ್ಲ ಕೊಡಬಲ್ಲರು ಅನ್ನುವ ಜ್ಞಾನದ ಅರಿವು ನಮಗೆ ಮೂಡುತ್ತೆ. ದೂರದಲ್ಲೇ ನಿಂತ್ಕೊಂಡಾಗ ಅವರನ್ನು ನಾನು ಪೂಜಿಸಿದರೆ ಒಳ್ಳೆಯದಾಗುತ್ತೋ ಇಲ್ಲ, ಅವರನ್ನು ನನಗೆ ಅರಿಲಿಕ್ಕಾಗುತ್ತೋ ಇಲ್ಲ, ನಮ್ಮಂಥವರಿಗೆ ಬಾಬಾ ಒಳ್ಳೇದು ಮಾಡ್ತಾರೋ ಇಲ್ಲ, ನಾನು ಅನೇಕ ತಪ್ಪುಗಳನ್ನು ಮಾಡಿದ್ದೇನೆ ಅದನ್ನು ಕ್ಷಮಿಸ್ತಾರೋ ಇಲ್ಲ ಅಂತೇಳಿ ನಾವೇ ಇಲ್ಲೇ ಕೂತ್ಕೊಂಡು ಚರ್ಚೆ ಮಾಡ್ಕೊಳ್ತಾ ನಿಂತರೆ, ಹಾಗೆ ಅದೇ ನಾವು ನಮ್ಮ ತಪ್ಪುಗಳನ್ನು ಕ್ಷಮಿಸುವಂಥ ಬಾಬಾರವರಲ್ಲಿ ಪ್ರಾರ್ಥನೆ ಇಟ್ಟು ಪಶ್ಚಾತ್ತಾಪದಿಂದ ಕ್ಷಮಿಸುವಂತ ಬೇಡ್ಕೊಂಡು ಮುಂದೆ ಹೋಗೋ ಪ್ರಯತ್ನವಂತೂ ಮಾಡಿದರೆ ತಾನೇ ಆ ಬೆಟ್ಟವನ್ನು ಮುಟ್ಲಿಕ್ಕೆ ಸಾಧ್ಯ, ಆ ಗುರುವೆನ್ನುವ ವಿಶ್ವವನ್ನು ಮುಟ್ಲಿಕ್ಕೆ ಸಾಧ್ಯ, ಬ್ರಹ್ಮಾಂಡವನ್ನು ತಲುಪಲಿಕ್ಕೆ ಸಾಧ್ಯ. ಆ ಬ್ರಹ್ಮಾಂಡವನ್ನು ನಾವು ತಲುಪಿದಾಗ ತಾನೇ ಆ ಬ್ರಹ್ಮಾಂಡದಲ್ಲಿ ಏನೇನಿದೆ ಅಂತ ಹೇಳಿ ನಮಗೆ ತಿಳಿಲಿಕ್ಕೆ, ಏನೇನಿದೆ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಸ್ನೇಹಿತರೆ, ಗುರುವನ್ನು ಮೊದಲು ಅರಿಬೇಕು, ಅವರನ್ನು ಅರಿಯುವ ಪ್ರಯತ್ನವನ್ನು ನೀವು ಮಾಡಬೇಕು, ಅವ್ರ ಜೊತೆ ನೀವು ಬೆಸೆದುಕೊಳ್ಳಬೇಕು. ಎಲ್ಲ ರೀತಿಯಲ್ಲೂ ನಿಮ್ಮ ಚರ್ಚೆಯನ್ನು ಅವ್ರ ಜೊತೆ ಮಾಡ್ತಾ ಹೋಗಬೇಕು. ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಅವರು ಒಬ್ಬರು ಅಂತ ಹೇಳಿ ನೀವು ಅಂದ್ಕೊಳ್ಬೇಕು, ಅವ್ರ ಹತ್ರ ಎಲ್ಲ ಮಾತುಕತೆಗಳನ್ನು ನೀವು ಇಟ್ಕೊಳ್ಬೇಕು. ಆಗ ಅವ್ರು ಯಾವ ರೀತಿ ನಿಮ್ಮ ಜೊತೆ ಸ್ಪಂದಿಸ್ತಾರೆ ಅನ್ನೋದು ಅರಿವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಾನಂತೂ ಇದೇ ರೀತಿ ಬಾಬಾರವ್ರ ಹತ್ರ ಕನೆಕ್ಟ್ ಆಗಿರೋದು, ನೀವು ಬೆಸೆದುಕೊಂಡಿರೋದು. ಹಾಗಾಗಿ ನೀವು ಈ ಹಂತದಲ್ಲಿ ನಡೆದ್ರೆ ನಿಮ್ಮ ಜೀವನದಲ್ಲೂ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತವೆ. ಹಾಗೆ ಬಾಬಾರವರು ಏನು ಅಂತ ಹೇಳಿ ನಿಮಗೆ ಅರ್ಥ ಆಗ್ತಾನೂ ಹೋಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವತ್ತೂ ತಪ್ಪುಗಳನ್ನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ತಪ್ಪು ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಬಾಬಾ ಬಿಡೋದು ಇಲ್ಲ ಸ್ನೇಹಿತರೆ. ನಿಮ್ಮ ದಾರಿ ನೀವೇನು ತಲುಪಬೇಕು ಅಂತ ಇದ್ದೀರಲ್ಲ, ಗು ಗುರಿ ನೀವೇನು ತಲುಪಬೇಕು ಅಂತೇಳಿ ಕನಸು ಕಂಡಿದ್ದೀರಲ್ಲ ಗುರಿ, ಅದನ್ನು ತಲುಪ ಅದನ್ನು ತಲುಪಲಿಕ್ಕೆ ಬಾಬಾ ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ರೀತಿ ಬಾಬಾರವರನ್ನು ನಂಬ್ತೀನಿ, ಅವ್ರ ಜೊತೆ ನಾನು ಯಾವ ರೀತಿ ಮಾತಾಡ್ತೀನಿ, ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನಿಮ್ಮ ಹತ್ರ ಹೇಳಿದ್ದೀನಿ ಸ್ನೇಹಿತರೆ. ಈ ವಿಚಾರ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.